Welcome to Wishful Aduge Mane.
Welcome to Wishful Aduge Mane.
ನೋಡಾಶ, ಇಲ್ಲಿ ನಾನು ಇವತ್ತು ಖಾರ ಇರ್ಲಾರ್ದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ಹಾಂ ಹಾಂ
ಈ ಥರ ಉದ್ದ ಉದ್ದ ಮೆಣಸಿನ್ಕಾಯಿನ ತೊಗೊಂಡಿರೋದು. ಈ ಏನು ತಕ್ಕೊಳ್ಳೋಂಗಿಲ್ಲ.
ಬೀಜ ಏನಾದ್ರು ತಕ್ಕೊಬೇಕಾ? ಹಾಂ
ಇವತ್ತು ನಾವು ಈ ಮೆಣಸಿನ್ಕಾಯಿನ ಇಡೀ ಮೆಣಸಿನ್ಕಾಯಿಂದಾನೇ ಇವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಮೆಣಸಿನ್ಕಾಯಿಂದ ಒಂದು ರೆಸಿಪಿನ ಮಾಡೋಣ.
ಓಕೆ.
ತುಂಬ ದಿಢೀರಂತ ಆಗುತ್ತೆ. ಇವನ್ ಇದು ಮಹಾರಾಷ್ಟ್ರದಲ್ಲಿ ಸೋಲಾಪುರದ್ನು ಫೇಮಸ್ ರೆಸಿಪಿ.
ಹ್ಞೂ ಹ್ಞೂ
ಸೊ ಯಾರು ಬೇಕಾದ್ರೂ ವಾಸನೆಗೇನೆ ಎಲ್ಲಿದ್ದಾರೆ ಅಲ್ಲಿಂದ ಓಡ್ಬಂದು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ. ಸೊ ಇವಾಗ ಮುಂದೆ ಏನು ಮಾಡೋದು ಈ ಮೆಣಸಿನ್ಕಾಯಿಂದ ಅಂತ ನೋಡೋಣ. ನೋಡಶ, ಇಲ್ಲೊಂದು ಬೌಲ್ ತೊಗೊಂಡಿರೋದು. ಈ ಬೌಲ್ ಒಳಗಡೆ ನಾವು ಇಲ್ಲಿ 1 ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ.
ಜರಡಿ ಮಾಡಿ ತಗೊಂಡಿದ್ದೀವಿ.
ಹೌದು, ಜಡಿ ಮಾಡಿ ತಗೊಂಡ್ರು ಅಂತ ಕಡಲೆ ಹಿಟ್ಟು.
ಹ್ಞೂ ಹ್ಞೂ
ಸೊ ಇವಾಗ ಇದ್ರ ಒಳಗಡೆ ಏನೇನು ಮಸಾಲೆ ಬೀಳುತ್ತೆ ಅಂತ ನೋಡೋಣ. ಸೊ ನೋಡಿ, ಇದ್ರ ಒಳಗಡೆ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಧನಿಯಾ ಪೌಡರ್ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳೋಣ ಒಂದು ಅರ್ಧ ಸ್ಪೂನಷ್ಟು. ಆಮೇಲೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ. ಇವಾಗ ಇದಕ್ಕೇನೆ ರುಚಿಗೆ ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಓಂಕಾಳು ಅಜ್ವೈನನ್ನು ಹಾಕೊಳ್ಳೋಣ. ಸ್ವಲ್ಪ ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಅಜ್ವೈನನ್ನು ಹಾಕೊಳ್ಳೋದ್ರಿಂದ ಅಜ್ವೈನದ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ. ಸೊ ಇವಾಗ ಇದನ್ನೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಆಶಾ, ನಾವು ವಿಸ್ಕಿಂದ ಮಿಕ್ಸ್ ಮಾಡ್ಕೊಳ್ಳೋದ್ಕಿಂತ ಇವನ್ ಸ್ಟ್ರೀಟ್ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ಆ ಥರ ಇವತ್ತು ನಾವು ಮಾಡೋಣ.
ಹಾಂ
ಕೈನ ಸ್ವಚ್ಛಾಗಿ ತೊಳ್ಕೊಂಡ್ಬಿಡಿ. ಆಮೇಲೆ ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೈಯಿಂದನೇ ನಾವು ಬ್ಯಾಟರನ್ನು ಈ ಥರ ಬೀಟ್ ಮಾಡ್ಕೊತೋಗೋಣ. ಫಸ್ಟ್ ಗಟ್ಟಿಯಾಗಿ ಕಲಿಸ್ಬೇಕು,
ಹ್ಞೂ ಹ್ಞೂ ನೀರು ಒಂದೇ ಸರಿ ಹಾಕಬಾರ್ದು,
ಒಮ್ಮೆ ಹಾಕಬಾರ್ದು. ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ಸ್ವಲ್ಪನೇ ಈ ಥರ ನೀರನ್ನು ಹಾಕ್ಕೊಂಡು ಇಲ್ಲಿ ನಾವು ಬ್ಯಾಟರನ್ನು ಕಲಿಸ್ಬೇಕು. ಫಸ್ಟ್ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಸೊ ನೋಡಿ, ಫಸ್ಟ್ ನಾವು ಈ ಥರ ಗಟ್ಟಿ ಕಲಿಸ್ಕೊಂಡಿದ್ವಲ್ಲ, ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಈ ಥರ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಈ ಕೈಯಿಂದ ಈ ಥರ ಬಿಟ್ ಮಾಡ್ಕೊತ ಹೋಗ್ಬೇಕು.
ಚೆನ್ನಾಗಿ ಬೀಟ್ ಮಾಡ್ಕೊಬೇಕಲ್ವಾ?
ಹೌದು, ಕೈಯಿಂದನೇ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು, ಪೋರಿಂಗ್ ಕನ್ಸಿಸ್ಟೆನ್ಸಿ. ಇವಾಗ ಇದ್ರ ಒಳಗಡೆ ಇನ್ನೂ ಏನು ಹಾಕೋದು ಅಂತ ನೋಡೋಣ. ಸೊ ನೋಡಾಶ, ಇವಾಗ ಇದನ್ನು ಚೆನ್ನಾಗಿ ಬೀಟ್ ಆದ ನಂತರ ಇದ್ರ ಒಳಗಡೆ ಇಲ್ಲಿ ನಾನು 1/4 ಸ್ಪೂನಷ್ಟು ಸೋಡಾನ ಹಾಕೋತಾ ಇದ್ದೀನಿ, Cooking soda.
ಕುಕ್ಕಿಂಗ್ ಸೋಡಾ ಅಲ್ಲ? ಹಾಂ ಹಾಂ
ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಲೆಮನನ್ನು ಹಿಂಡ್ಕೊಳ್ಳೋಣ.
ಹ್ಞೂ ಹಾಂ
ಸೊ ನೋಡು, ಈ ಥರ ಟ್ರಿಕ್ಕನ್ನು ಯೂಸ್ ಮಾಡಿದರೆ ನಾವು ಮಾಡುವಂಥ ಸ್ನ್ಯಾಕ್ಸು ಮಿರ್ಚಿ ಬಜ್ಜಿನ,
ಹಾಂ ರೋಡ್ ಸೈಡಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ತಿನ್ಬೋದಲ್ಲ?
ಹೌದು, ತುಂಬ ಫ್ಲಫಿಯಾಗಿ ಒಳಗಡೆ ಗಟ್ಟಿಯಾಗಿ ಬರಲ್ಲ, ಲೈಟ್ ವೇಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಎಣ್ಣೆ ಎಳ್ಕೊಳ್ಳಲ್ಲ ಮೇನ್ ಅಂದರೆ, ತುಂಬ ಪರ್ಫೆಕ್ಟಾಗಿ ಬರುತ್ತೆ.
ಹಾಂ ಹಾಂ
ಈ ರೆಸಿಪಿನ ಫಾಲೋ ಮಾಡಿ, ಸ್ಟೆಪ್ಸ್ಗಳನ್ನ ಫಾಲೋ ಮಾಡಿ, ಸೂಪರಾಗಿದೆ. ಇವಾಗ ಒಂದು ಕಡೆ ಆಶಾ ಎಣ್ಣೆನ ಬಿಸಿ ಇಡೋಣ.
ಹ್ಞೂ
ಬಟ್ ಅದಕ್ಕಿಂತ ಮುಂಚೆ ನಿಮಗೆ ಒಂದು ಶಾರ್ಟ್ ಕ್ಲಿಪ್ಪನ್ನು ನಾನು ತೋರಿಸ್ತೀನಿ. ಸೊ ನೋಡಾಶ, ಇಲ್ಲೊಂದು ಬೌಲಲ್ಲಿ 2 ಸ್ಪೂನಷ್ಟು ಇಲ್ಲಿ ನಾನು ಕೆಂಪು ಖಾರದ ಪುಡಿನ ತಗೋತಾ ಇದ್ದೀನಿ. ಕೆಂಪು ಖಾರದ ಪುಡಿ ಅಂದರೆ ಇದು ಖಾರ ಜಾಸ್ತಿ ಇಲ್ಲ, ಕಲರ್ ಮಾತ್ರ ಕಾಣಿಸ್ತಾ ಇದೆ.
ಹಾಂ ಹಾಂ
ಇದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕೊಳ್ಳೋಣ.
ಹ್ಞೂ.
ಅದ್ರ ಕೂಡ 1 ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, 1/4 ಸ್ಪೂನಷ್ಟು ಗರಂ ಮಸಾಲ. ಗರಂ ಮಸಾಲ ತುಂಬ ಕಡಿಮೆ ತಗೋಬೇಕು. ಸೊ ಇದನ್ನೆಲ್ಲನೂ ಆಶಾ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಒಂದು ಥರ ಸೀಕ್ರೆಟ್ ಮಸಾಲೆ. ಸೊ ನೀವು ಇದನ್ನು ಮಾಡಿ ನೀವು 6 ತಿಂಗಳುಗಟ್ಟಲೆನೂ ಸ್ಟೋರ್ ಮಾಡ್ಕೋಬೋದು.
ಇದನ್ನ ಮಾಡಿ ಇಟ್ಕೊಬೇಕಲ್ವಾ? ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಈ ಮಸಾಲೆ ರೆಡಿಯಾಗಿದೆ. ಈಗ ಸದ್ಯಕ್ಕೆ ಇದನ್ನು ಪಕ್ಕಕ್ಕೆ ಇಡೋಣ. ಮುಂದೆ ಇವಾಗ ಬಜ್ಜಿದ್ ನೋಡ್ಕೊಳ್ಳೋಣ. ಇವಾಗ ನೀವು ಶಾರ್ಟ್ ಕ್ಲಿಪ್ ನೋಡಿದ್ರಲ್ಲ, ಆ ಮಸಾಲೆನ ಇವಾಗ ಈ ಬಜ್ಜಿ ಒಳಗಡೆ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಒಂದು ಸರ್ತಿ ಇದಕ್ಕೆ ನೀಟಾಗಿ ಬೀಟ್ ಮಾಡ್ಕೊಳ್ಳೋಣ. ಅದಕ್ಕೆ ಹೇಳಿದೆ ರೋಡ್ ಸ್ಟೈಲಲ್ಲಿ ಮಾಡ್ತಾರೆ ಆ ಥರ ಮಾಡೋಣ ಅಂತ. ತುಂಬ ಡಿಫ್ರೆಂಟಾಗಿ ಮತ್ತು ಯುನಿಕ್ ರೆಸಿಪಿ ಇದೆ. ಯಾರಾದರೂ ಮನೆಗೆ ನೆಂಟರು ಬಂದರೆ ಈ ಥರ ಮಾಡಿಕೊಡಿ, ಇದರಲ್ಲಿ ಏನು ಹಾಕಿದ್ದೀರಾ ಅಂತ ಖಂಡಿತ ಕೇಳ್ತಾರೆ. ಸೊ ನೋಡಿ, ಇದು ಒಂದು ನಿಮಿಷ ನಾವು ಈ ಥರ ಬೀಟ್ ಮಾಡ್ಕೊಂಡಿದ್ದೀವಿ. ಇದೇನು ಜಾಸ್ತಿ ಬೀಟ್ ಮಾಡ್ಕೊಳ್ಳೋದನ್ನು ಬೇಕಾಗಿಲ್ಲ, ಒಂದು ಸರ್ತಿ ಮಿಕ್ಸ್ ಮಾಡಿದರೆ ಸಾಕು. ಸೊ ನೋಡಾಶ, ಈ ಮೆಣಸಿನ್ಕಾಯಿನ ನಾವು ಸ್ವಚ್ಛಾಗಿ ತೊಳ್ಕೊಂಡು ಒರೆಸ್ಕೊಂಡು ತೊಗೊಂಡಿರೋದು, ಎಲ್ಲಿ ಕಟ್ ಮಾಡ್ಕೊಂಡಿಲ್ಲ, ಮಧ್ಯದಲ್ಲಿನೂ ಸೀಳೋದು ಅಗತ್ಯ ಇಲ್ಲ.
ಹಾಂ,
ಸೊ ಹಾಗಾಗಿ ಈ ಮೆಣಸಿನ್ಕಾಯಿನ ನಾವು ಡೈರೆಕ್ಟಾಗಿ ಹೀಗೆ ಯೂಸ್ ಮಾಡೋದು.
ಈ ತೊಟ್ಟಿನ ಜೊತೆಗೆ ಹಾಕೊಂಡಿದೀವಲ್ಲ?
ಹೌದು.
ಹ್ಞೂ ಹ್ಞೂ.
ಸೊ ನೋಡಿ, ಇದನ್ನು ಇದ್ರ ಒಳಗಡೆ ಈ ಥರ ಹಾಕೊಂಡ್ಬಿಟ್ಟು, ಸೊ ನೋಡಿ ಹಿಟ್ಟದಲ್ಲಿ ಈ ಥರ ಎದ್ಬಿಟ್ಟು ಇವಾಗ ನಾನು ಪಕ್ಕಕ್ಕೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಅದ್ರ ಒಳಗಡೆ ನಾವು ಬಿಸಿ ಬಿಸಿ ಬಜ್ಜಿನ ಬಿಡೋಣ. ಸೊ ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು, ಆವಾಗಲೇ ನಾವು ಇದ್ರ ಒಳಗಡೆ ಬಜ್ಜಿನ ಬಿಟ್ಕೋಬೇಕು. ಸೊ ನೋಡಿ, ಈ ಥರ ಬಿಟ್ಕೊಳ್ಳೋಣ. ಸೊ ನೋಡಿ, ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಇದು ಮೇಲ್ಗಡೆ ಕಲರ್ ಒಂದು ಸ್ವಲ್ಪ ಚೇಂಜ್ ಆದಂಗೆ ಕಾಣುತ್ತಲ್ಲ ಆಶಾ, ಆ ಟೈಮಲ್ಲಿ ನಾವು ಇದನ್ನು ತಿರುಗಿಸ್ಕೋಬೇಕು.
ಹಾಂ ಹಾಂ.
ಹಾಕಿದ ತಕ್ಷಣ ಇಮಿಡಿಯೇಟಾಗಿ ತಿರುಗಿಸ್ಕೋಬಾರ್ದು. ಎಷ್ಟು ಪರ್ಫೆಕ್ಟ್ ಕಲರ್ ಬಂದಿದೆ ನೋಡಿ, ಅಕ್ಕಿ ಹಿಟ್ಟು ನೀಡಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಸೊ ನೋಡಿ, ಇದು ತುಂಬ ಚೆನ್ನಾಗಿ ಬೆಳೆದಿದೆ ಆಶಾ, ಕೆಂಪು ಕಲರ್ ಬಂದಿದೆ.
ಹ್ಞೂ ಹ್ಞೂ.
ಇದನ್ನು ನಾವು ಇವಾಗ ತಕ್ಕೊಳ್ಳೋಣ. ತಕೊಂಡ್ಬಿಟ್ಟು ಎಲ್ಲ ಬಜ್ಜಿನೂ ಇದೇ ಥರ ಮಾಡ್ಕೊಂಡು ಬರೋಣ.
ನೋಡಿ, ಇವಾಗ ಒಂದು ಪ್ಲೇಟ್ ತಗೊಂಡಿದ್ದೀವಿ. ನೋಡಿ, ಬಿಸಿ ಬಿಸಿ ಬಜ್ಜಿ, Mirchi bajji
Mirchi bajji ರೆಡಿಯಾಗಿದೆ. ತುಂಬ ಸಖತ್ತಾಗಿ ಕಾಣ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆ. ಸೊ ಈ ಬಿಸಿ ಬಿಸಿ ಮಿರ್ಚಿ ಬಜ್ಜಿನ ಕೆಚಪ್ ಜೊತೆ ತಿಂದರೆ ಹೆಂಗಿರುತ್ತೆ ಹೇಳಶ?
ತುಂಬಾ ಚೆನ್ನಾಗಿರುತ್ತೆ.
ಇವಾಗ ನಾವೊಂದು ಮಸಾಲೆ ಮಾಡ್ಕೊಂಡಿದ್ವಲ್ಲ, ಸೀಕ್ರೆಟ್ ಮಸಾಲ, ಈ ಥರ ಉದುರಿಸ್ತಾರೆ ಅವ್ರು ಇದ್ರ ಮೇಲೆ, ಬಜ್ಜಿ ಮೇಲೆ.
ಹಾಂ, ಸೀಕ್ರೆಟ್ ಮಸಾಲ. ಹ್ಞೂ ಹ್ಞೂ ಹ್ಞೂ.
ಈ ಥರ ಎಲ್ಲದಕ್ಕೂ ಬಿಸಿ ಬಿಸಿ ತಕ್ಕ ತಕ್ಷಣ ಈ ಥರ ಉದುರಿಸ್ಬೇಕಂದ್ರೆ ನೀಟಾಗಿ ಬಜ್ಜಿ ಹತ್ಕೊಳ್ಳುತ್ತೆ ಇದು ಮಸಾಲೆ.
ಇದು ಹಾಕೋದ್ರಿಂದ ಕೂಡ ತುಂಬ ಟೇಸ್ಟ್ ಬರುತ್ತೆ.
ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇದನ್ನು ನಾನು ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಒಳಗಡೆ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬೈದಿದೆ ನೋಡು.
ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ,
ಒಳಗಡೆ ನೋಡು, ನೋಡಿ ಒಳಗಡೆ ಎಷ್ಟು ಲೈಟಾಗಿದೆ. ಓಪನ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ನಾವು ಈ ಥರ ಕೆಚಪ್ಪಲ್ಲಿ ಹತ್ಕೊಂಡು ಬಿಸಿ ಬಿಸಿ ಬಜ್ಜಿ ತಿಂದ್ಬಿಟ್ಟು ಹೇಳ್ತೀವಿ ಹೇಗಾಗಿದೆ ಅಂತ.
ತುಂಬಾ ಟೇಸ್ಟಿಯಾಗಿದೆ.
ಚೆನ್ನಾಗಾಗೈತಾ ನೋಡಿ. ಅಬ್ಬಬ್ಬ, ಏನು ಚೆನ್ನಾಗಾಗಿದೆ ಅಂದರೆ ಇದು ಫುಲ್ಲು ಒಬ್ಬರೇ ತಿಂದ್ಬಿಡ್ತಾರೆ ಇಷ್ಟಕ್ಕೊಂದು, ಅಷ್ಟು ಚೆನ್ನಾಗಾಗಿದೆ ಈ ಬಜ್ಜಿ.
ಹೌದು
ನಿಮಗೆ ಈ ಸೀಕ್ರೆಟ್ ಮಸಾಲ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ.
ನೋಡಿ, ಎಲ್ಲನೂ ನೀಟಾಗಿ ತೊಳೆದಿದ್ವಲ್ಲ, ಒರೆಸ್ಕೊಂಡು ಕೂಡ ಬಂದಿದ್ದೀವಿ. ನೀಟಾಗಿ ಡ್ರೈ ಆಗಿದೆ ನೋಡಿ. ಈ ಥರ ಕಟ್ ಮಾಡಬೇಕು.
ಹಿಂದೆದು ಮುಂದೆದು ಎರಡು ಕಡೆಯಿಂದ ಕಟ್ ಮಾಡ್ಕೊಳ್ಳೋಣ.
ಹಾಂ ಹಾಂ
ಆಮೇಲೆ ಮಧ್ಯದಲ್ಲಿ ಸೀಳೋಣ.
ಬೀಜ ತೆಗಿಯಂಗೇನಿರಲ್ಲ.
ಬೀಜ ಏನು ತೆಗೆಯೋಂಗಿಲ್ಲ, ಬೀಜ ಇಡಿ ಚೆನ್ನಾಗಿ ಅನಿಸುತ್ತೆ.
ಹಾಂ ಹಾಂ ಹಾಂ
ಸೊ ಇವಾಗ ಇದನ್ನು ಹೆಂಗೆ ಕಟ್ ಮಾಡೋದು ಅಂತ ಹೇಳ್ತೀನಿ. ಇವಾಗ ನೋಡಿ, ಮಧ್ಯದಲ್ಲಿ ಒಂದು ಕಟ್ ಹಾಕ್ಬಿಟ್ಟು ಥಿನ್ ಸ್ಲೈಸಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಹಾಂ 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 ಈ ಥರ ಸಣ್ಣ ಸಣ್ಣದಾಗಿ ಮಾಡ್ಕೊಬೇಕು.
ಹೌದು,
ನಾವು ಈ ಮೆಣಸಿನ್ಕಾಯಿನ ಬಳಸಿ ಯಾವಾಗ್ಲೂ ಬಜ್ಜಿ ಮಾಡ್ತಾ ಇರ್ತೀವಿ. ಈ ಥರ ಒಂದು ಡಿಫ್ರೆಂಟ್ ರೆಸಿಪಿನ ಮಾಡ್ಬೋದು. ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಎಲ್ಲದನ್ನು ಅದೇ ಥರ ಕಟ್ ಮಾಡ್ಕೊಂಡಿದ್ದೀವಿ.
ಇಟ್ಟು ಥಿನ್ ಸ್ಲೈಸಲ್ಲಿ ನಾವು ಕಟ್ ಮಾಡ್ಕೋಬೇಕು.
ಹ್ಞೂ
ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹೌದು.
ಸೊ ಇವಾಗ ಇದನ್ನು ಒಂದು ಪ್ಲೇಟಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಹಾಂ ನೋಡಿ, ಎಲ್ಲದನ್ನು ತಗೊಂಡಿದ್ದೀವಿ.
ನೋಡಿ, ಇದನ್ನು ಇವಾಗ ಇದನ್ನು ಪಕ್ಕಕ್ಕಿಡೋಣ.
ನೋಡಿ, ಇಲ್ಲಿ ಒಂದು ಬೌಲ್ ಆಗೋಷ್ಟು ಕಡಲೆ ಬೀಜ ತಗೊಂಡಿದ್ದೀವಲ್ವ, ಹಸಿ ಕಡಲೆ ಬೀಜನ ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೀನಿ. ಎಳ್ಳನ್ನು ಕೂಡ ನೀಟಾಗಿ ಫ್ರೈ ಮಾಡಿ ತಗೋಬೇಕು. ಹುಚ್ಚೆಳ್ಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ಹುರಿದು ಪುಡಿ ಮಾಡ್ಕೋಬೇಕು. ನೋಡಿ, ಇವೆರಡನ್ನು ಪೌಡರ್ ಮಾಡ್ಕೊಂಬರ್ತೀವಿ. ನೋಡಿ, ಇವಾಗ ಮೂರು ಪುಡಿಗಳು ಕೂಡ ರೆಡಿ ಇದೆ. ಕಡಲೆ ಬೀಜನೂ ಪುಡಿಯಾಗಿದೆ, ಎಳ್ಳು ಪುಡಿಯಾಗಿದೆ, ಹುಚ್ಚೆಳ್ಳು ಮೊದಲೇ ಪುಡಿಯಾಗಿತ್ತಲ್ಲ, ಮೂರು ರೆಡಿ ಇದೆ. ನೋಡಿ, ಆ ಪೌಡರ್ ಎಲ್ಲ ರೆಡಿ ಆದಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ.
ಇದ್ರ ಒಳಗಡೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ.
2 ಸ್ಪೂನ್ ಸಾಕಾಗುತ್ತಾ? ಒಂದು ಸ್ವಲ್ಪ ಜಾಸ್ತಿ ಬೇಕಾ?
2 ಸ್ಪೂನ್ ಸಾಕು. ಸೊ 2 ಸ್ಪೂನ್ ಎಣ್ಣೆ ಹಾಕೊಂಡ ನಂತರ ಇವಾಗ ನಾವೇನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಬಜ್ಜಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ.
ಹಾಂ
ಇವಾಗ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ನಾವು ಇದನ್ನು ಹುರ್ಕೋಬೇಕು.
ಹ್ಞೂ ಇದು ಉತ್ತರ ಕರ್ನಾಟಕ ಸ್ಪೆಷಲಾ?
ಉತ್ತರ ಕರ್ನಾಟಕ ಸ್ಪೆಷಲು.
ತನಕ ಹುರ್ಕೊಬೇಕಾ?
ಹೌದು, ಕೆಂಪಾಗೋ ತನಕ ಇದನ್ನು ಹುರ್ಕೊಳ್ಳೋಣ.
ಹಾಂ
ಸೊ ನೋಡಿ, ಇದು ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಇದನ್ನು ಹುರಿದಿರೋದನ್ನ ಇವಾಗ ಒಂದು ಪ್ಲೇಟಿಗೆ ಹಾಕೊಂಡು ಪಕ್ಕಕ್ಕಿಡೋಣ. ಆಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ಹಾಂ ನೋಡಿ, ಈಗ ಅದೇ ಪ್ಯಾನ್ನ ತಗೊಂಡಿದ್ದೀವಿ.
ಇದ್ರ ಒಳಗಡೆ ಇವಾಗ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಜಾಸ್ತಿ ಬೇಡ.
ಸಾಕು.
ಸಾಸಿವೆ,
ಜೀರಿಗೆ,
ಚೆನ್ನಾಗಿ ಸಿಡಿತಾ ಇರಬೇಕಾದ್ರೆ ಇದ್ರ ಒಳಗಡೆ ನಾವು ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ತಗೊಂಡಿರೋದು, ಮತ್ತು ಅದ್ರ ಜೊತೆ ಕರಿಬೇವು. ಆ್ಯಕ್ಚುಲಿ ಈ ರೆಸಿಪಿಗೆ ಬೆಳ್ಳುಳ್ಳಿ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದನ್ನ ಒಂದು ಸ್ವಲ್ಪ ಬೆಳ್ಳುಳ್ಳಿದ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ. ಇದ್ರ ಒಳಗಡೆ ಒಂದು ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ. ಹಿಂಗೆ ಹಾಕೊಳ್ಳೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ಅದ್ರ ಜೊತೆ ಒಳ್ಳೆ ಟೇಸ್ಟು ಮತ್ತು ಫ್ಲೇವರು ಕೂಡ ಬರುತ್ತೆ.
ನೋಡಿ, ಇವಾಗ ಒಂದು ಅರ್ಧ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕೊಳ್ತಾ ಇದೀವಿ. ಈರುಳ್ಳಿನೂ ಕೆಂಪಾಗೋ ತನಕ ಫ್ರೈ ಮಾಡ್ಬೇಕಾ?
ಹಾಂ ಹೌದು, ಇದನ್ನು ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳೋಣ. ನೋಡಿ, ಇದು ಇವಾಗ ಕೆಂಪದಾಗಿ ಹುರ್ಕೊಂಡಿದ್ದೀವಿ. ಇದ್ರ ಒಳಗಡೆ ಇವಾಗ ಮಸಾಲೆನ ಹಾಕೊಳ್ಳೋಣ. ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ, ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಖಾರದ ಪುಡಿ ಇದೆ, ಅದನ್ನು ಹಾಕೊಂಡಿರೋದು.
ಹಾಂ, ಅದಿಲ್ಲ ಅಂದರೆ?
ಅದು ಇದು ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವ ಮಸಾಲೆ ಖಾರನ ನೀವು ಅಡುಗೆಗೆ ಯೂಸ್ ಮಾಡ್ತೀರಾ ಅದನ್ನು ಹಾಕೊಳ್ಳಿ.
ಹಾಂ
ಇವನ್ ಮೆಣಸಿನ್ಕಾಯಿನೂ ಖಾರ ಇರುತ್ತೆ, ಸೊ ನೋಡ್ಕೊಂಡು ಖಾರ ಹಾಕೊಳ್ಳಿ.
ಹಾಂ
ಸ್ವಲ್ಪ ಕೆಂಪು ಖಾರದ ಪುಡಿ, ಯಾಕಂದರೆ ಬಜ್ಜಿ ಮೆಣಸಿನ್ಕಾಯಿ ಅಷ್ಟು ಖಾರ ಇರಲ್ಲ, ಬಟ್ ಬೀಜನೂ ಹುರಿದಿದ್ವಿಲ್ಲ, ಹಾಗಾಗಿ ಖಾರನ ನೋಡ್ಕೊಂಡು ಹಾಕೊಳ್ಳಿ.
ಹಾಂ ಹಾಂ ಹಾಂ
ರುಚಿಗೆ ಉಪ್ಪು. ಇವಾಗ ನಾವು ಏನು ಪುಡಿಗಳು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಕಡಲೆ ಬೀಜದ ಪುಡಿ, ಹುರಿದು ಪುಡಿ ಮಾಡ್ಕೊಂಡಿರೋದು ಕಡಲೆ ಬೀಜ
ಹೌದು. ಹಾಂ ಹಾಂ ಎಲ್ಲದೂ ಒಂದೊಂದು ಸ್ಪೂನ್ ಹಾಕ್ಕೋಬೇಕಾ?
ಎಲ್ಲನೂ ಒಂದೊಂದು ಸ್ಪೂನ್ ಸಾಕು. ಎಳ್ಳಿನ ಪುಡಿ, ಎಳ್ಳು ಹುರಿದೇ ಪುಡಿ ಮಾಡಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹಾಂ ಹಾಂ ಹುಚ್ಚೆಳ್ಳು ಪುಡಿನೂ ಕೂಡ ಒಂದು ಸ್ಪೂನ್ ಹಾಕ್ಕೊಳ್ತಿದ್ವಿ. ನಿಮ್ಗೆ ಇಷ್ಟ ಇದ್ದರೆ 1-1.5 ಸ್ಪೂನ್ ಹಾಕ್ಕೋಬೋದು.
ಬಟ್ ಇಲ್ಲ ಅಂದ್ರೂ ನೀವು ಅಡುಗೆನ ಹಾಗೆ ಮಾಡ್ಕೋಬೇಕು, ನಡೆಯುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹಾಂ, ಬಟ್ ಅದಿದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಇದನ್ನೆಲ್ಲ ಒಂದು ಸೆಕೆಂಡ್ ನಾವು ಈ ಥರ ಹುರ್ಕೊಳ್ಳೋಣ. ಸೊ ನೋಡಿ, ಇದು ಆನಿಯನ್ ಜೊತೆ ಮಿಕ್ಸ್ ಆಡಿದ ನಂತರ ಸ್ವಲ್ಪ ಇವಾಗ ಫ್ಲೇಮನ್ನು ನಾನು ಹಾಯಲ್ಲಿ ಇಟ್ಕೊಂಡಿದ್ದೀನಿ. ಮಸಾಲೆ ಹಾಕಬೇಕಾದ್ರೆ ಫ್ಲೇಮನ್ನು ನಾನು ಮೀಡಿಯಮಲ್ಲಿ ಇಟ್ಕೊಂಡಿರೋದು.
ನೋಡಿ, ಇವಾಗ ನೀರು ಸೇರಿಸ್ಕೊಳ್ತಾ ಇದ್ವಿ. ಒಂದು ಗ್ಲಾಸ್ ಅಷ್ಟು ಸೇರಿಸ್ಕೊತೀಯ ಪತಿ?
ಇಲ್ಲ, ಸ್ವಲ್ಪ ಸಾಕು, ಸ್ವಲ್ಪ ಸಾಕು ನೋಡಿ
ಈರುಳ್ಳಿ ಮಸಾಲೆ ಎಲ್ಲ ನೆನೆಯೋವರೆಗೆ ನೀರು ಹಾಕ್ಕೊಂಡಿದ್ಯಾ?
ನೆನೆಯುವವರೆಗೆ. ಯಾಕಂದರೆ ಅದು ಒಳ್ಳೆ ಅದ್ರ ಫ್ಲೇವರ್ ಬಿಡಬೇಕಲ್ಲ, ಅದಕ್ಕೋಸ್ಕರ ಹಾಕೊಂಡಿರೋದು.
ಹಾಂ ಹಾಂ
ಸೊ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಇವಾಗ ಫ್ಲೇಮನ್ನು ನಾನು ಹಾಯಲ್ಲಿನೇ ಇಟ್ಕೊಂಡಿದ್ದೀನಿ.
ಹಾಂ
ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿನ, ಅದನ್ನು ಹಾಕ್ಕೊಳ್ಬೇಕು.
ಅದನ್ನ ಇವಾಗ ಸೇರಿಸ್ಕೊಳ್ತೇವೆ.
ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ.
ಇವಾಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಬರೀ ಒಂದೇ ನಿಮಿಷ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟೀಮ್ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ
ಯಾಕಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿರ್ಕೋಬೇಕು ಮೆಣಸಿನ್ಕಾಯಿನಂತ.
ಮೆಣಸಿನ್ಕಾಯಿಗೆ. ಹಾಂ,
ಸೊ ನೋಡಿ, ಇವಾಗ ಇದು 1 ನಿಮಿಷ ಆಗಿದೆ. ತೆಗೆದುಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ನೋಡು.
ನೋಡಿ, ಎಣ್ಣೆ ಬಿಟ್ಟಿದೆ, ಮೆಣಸಿನ್ಕಾಯಿ ಕೂಡ ಸಾಫ್ಟ್ ಆದಂಗೆ ಕಾಣಿಸ್ತದೆ.
ನೀನು ತಿಂದಿದೀಯಾ ಈ ಪಲ್ಯನ ಈ ಥರ?
ಇಲ್ಲ, ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ.
ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಚೆನ್ನಾಗಿರುತ್ತೆ, ಮೊಸರನ್ನಕ್ಕೆ ಚೆನ್ನಾಗಿರುತ್ತೆ, ಪರಾಟ ಜೊತೆ, ದೋಸೆ ಜೊತೆ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಜೊತೆ ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಜೋಳದ ರೊಟ್ಟಿ.
ಸೊ ಇವಾಗ ನಾನು ಫ್ಲೇಮನ್ನು ಆಫ್ ಮಾಡ್ಕೋತೀನಿ.
ಹಾಂ
ಫ್ಲೇಮನ್ನು ಆಫ್ ಮಾಡಿ ಇದನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಡೋಣ. ಒಳಗಡೆದು ಏನೇನು ಹೊಗೆ ಇದೆ ಅಲ್ಲ, ಅದನ್ನೇ ಎಲ್ಲ ಆಚೆ ಬರಬೇಕು ಅಂತ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ.
ಹಾಂ ಹಾಂ
ಕೈ ಆಡಿಸಿ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು 1 ನಿಮಿಷ ಇದಕ್ಕೆ ಕೋಲ್ಡ್ ಆಗೋಕೆ ಇಡೋಣ.
ತಣ್ಣಗಾಗಿದೆ.
ಒಂದೇ ಒಂದು ನಿಮಿಷ.
ಹ್ಞೂ ನೋಡಿ, ಇವಾಗ ತಣ್ಣಗಾಗಿದೆ.
ಅಂದರೆ ಹೊಗೆ ಬರೋದು ಸ್ಟಾಪ್ ಆಗಿದೆ, ಬಟ್ ಇದು ಇನ್ನೂ ಬಿಸಿ ಇದೆ.
ಹಾಂ
ಆವಾಗ ಇದ್ರ ಒಳಗಡೆ ಇವಾಗ ನಾವು ಮೊಸರನ್ನು ಹಾಕೊಳ್ಳೋಣ. ಮೊಸರು ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ಒಂದು ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ.
ಹ್ಞೂ ಹ್ಞೂ
ಇದು ತುಂಬ ಹುಳಿ ಇಲ್ಲ ಮೊಸರು, ನಾರ್ಮಲ್ ಮೊಸರಿದೆ. ನೀವು ಮೊಸರು ಬೇಡ ಅಂದರೆ ಹೀಗೇನು ತಿನ್ಕೊಳ್ಳಿ, ಬಟ್ ಹುಳಿ ಫ್ಲೇವರ್ ಬೇಕಂದರೆ ಸ್ವಲ್ಪ ಲಿಂಬೆಹಣ್ಣನ್ನ ಹಿಂಡ್ಕೊಳ್ಳಿ ಮೊಸರು ಬದಲಾಗಿ.
ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಗ್ರೇವಿ ಬರಲಿ ಅಂಥೇಳಿ ನಾನು ಇದ್ರೊಳಗಡೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇದನ್ನು ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಮತ್ತೆ ಸ್ಟವ್ ಆನ್ ಮಾಡಿಲ್ಲ.
ಸ್ಟೋವ್ ಆಫ್ ಇದೆ. ಸೊ ಚಪಾತಿಗಾಗಲಿ, ಪರಾಟಗಳಿಗೆ, ಅನ್ನಕ್ಕೆ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಒಳ್ಳೆ ಕಾಂಬಿನೇಷನ್.
ಹ್ಞೂ
ಮಕ್ಕಳಿಗೂ ಸಹ ನೀವು ಲಂಚ್ ಬಾಕ್ಸಿಗೆ ಚಪಾತಿ ಜೊತೆ ಈ ಥರ ಡಿಫ್ರೆಂಟ್ ಕರಿ ಮಾಡಿಕೊಟ್ರೆ ಖಂಡಿತ ಖಾಲಿ ಮಾಡ್ತಾರೆ. ಸೊ ಇದನ್ನು ಹೆಂಗೆ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇವಾಗ ಇಲ್ಲಿ ನಾನು ಪಲ್ಯ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಮೆಂತ್ಯ ಸೊಪ್ಪಿನ ಪರಾಟ ಮಾಡಿದ್ದೀನಿ. ಸೊ ಇವತ್ತು ಮೆಂತ್ಯ ಸೊಪ್ಪಿನ ಪರಾಟ ಜೊತೆ ಇದು ತುಂಬ ಒಳ್ಳೆ ಕಾಂಬಿನೇಷನು. ಸೊ ನೋಡಿ, ಇದನ್ನು ಕಟ್ ಮಾಡಿಕೊಂಡು ಈ ಥರ ಹಚ್ಕೊಂಡು ತಿಂದರೆ ಒಂದು ಚಪಾತಿ ತಿನ್ನೋರು 3-4 ಚಪಾತಿ, ಒಂದು ರೊಟ್ಟಿ ತಿನ್ನೋರು 3-4 ರೊಟ್ಟಿ ತಿಂತಾರೆ. ಅಷ್ಟು ಹೆಲ್ದಿ ರೆಸಿಪಿ ಇದೆ, ಅಷ್ಟು ಒಳ್ಳೆ ರೆಸಿಪಿ ಇದೆ. ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.